ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಏನು gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಈಗಾಗಲೇ ಜಮಾ ಆಗಿದೆ ಅನ್ನುವಂತಹ ಮಾಹಿತಿ ಕೂಡ ಹರಿದಾಡ್ತಾ ಇದೆ. ಸೊ ನಿಜವಾಗ್ಲೂ ಸರ್ಕಾರದ ಮುಖಾಂತರ ಗೃಹಲಕ್ಷ್ಮಿಯರಿಗೆ ಅಂತಂದ್ರೆ ಮಹಿಳೆಯರಿಗೆ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ನಿಜವಾಗ್ಲೂ ರಿಲೀಸ್ ಆಗಿದ್ಯಾ ಏನು ಅಂತ ಅನ್ಬಿಟ್ಟು ನಾನು ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ನಿಮ್ಗೆ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ಆ, ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. gruhalakshmi ಯೋಜನೆಯ ಅಂದ್ರೆ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಏಪ್ರಿಲ್ ತಿಂಗಳಲ್ಲೇ ಹಣ ಬರುತ್ತೆ ಅಂತ ಅನ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ರು. ಬಟ್ ಕೆಲವೊಂದಷ್ಟು ಕಾರಣಗಳಿಂದ gruhalakshmi ಯೋಜನೆಯ ಎರಡು ಸಾವಿರ ಏಪ್ರಿಲ್ ತಿಂಗಳಲ್ಲಿ ಬಂದಿದ್ದಿಲ್ಲ. ಈಗ ಮೇ ತಿಂಗಳಿಗೆ ಹಣ ಬರುತ್ತೆ ಅಂತ ಅನ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಗುಡ್ ನ್ಯೂಸ್ ಕೊಟ್ಟಿದ್ದಂತದ್ದು. ಜೊತೆಗೆ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಹೇಳಿದ್ರು, ಈ ತಿಂಗಳಲ್ಲಿ ಮೂರು ತಿಂಗಳ gruhalakshmi ಯೋಜನೆಯ ಹಣ ಒಟ್ಟಿಗೆ ಜಮಾ ಆಗತ್ತೆ ಅಂತ ಅನ್ಬಿಟ್ಟು. ಮೂರು ತಿಂಗಳ gruhalakshmi ಯೋಜನೆಯ ಹಣ ಅಂತಂದ್ರೆ ಯಾವ್ದು ಅನ್ನೋದಾದ್ರೆ, gruhalakshmi ಯೋಜನೆಯ ಹತ್ತೊಂಬತ್ತು, ಹದಿನೆಂಟು, ಇಪ್ಪತ್ತು ಈ ಮೂರು ಕಂತಿನ ಹಣನು ಕೂಡ ಅಂದ್ರೆ ಏಪ್ರಿಲ್ ತಿಂಗಳಲ್ಲಿ ಜಮಾ ಮಾಡ್ಲಿಕ್ ಆಗ್ಲಿಲ್ಲ, ಮೇ ತಿಂಗಳಲ್ಲಿ ಪಕ್ಕ ಜಮಾ ಮಾಡ್ತೀವಿ ಅನ್ಬಿಟ್ಟು ಅಂದ್ರೆ ಈ ಒಂದು ನಿರ್ಧಾರನ ತಿಳಿಸಿದ್ದಂತದ್ದು. ಈಗ ಮೊದಲನೇ ಅಂದ್ರೆ ಏಪ್ರಿಲ್ ತಿಂಗಳು ಏನೋ ಮುಗ್ದೋಗಿದೆ, ಮೇ ತಿಂಗಳಲ್ಲಿ ಮೊದಲನೇ ವಾರದಲ್ಲಿ gruhalakshmi ಯೋಜನೆ ಹದಿನೆಂಟನೇ ಕಂತಿನ ಹಣನ ನೀಡಿದರೆ ತುಂಬಾ ಜನ ಮಹಿಳೆಯರು ನಮ್ಗೆ ಹದಿನೆಂಟನೇ ಕಂತಿನ ಹಣ ಬಂದಿಲ್ಲ ಅಂತ ಅನ್ಬಿಟ್ಟು ಕೂಡ ಕಮೆಂಟ್ ಮಾಡ್ತಾ ಇದ್ರಿ. ಒಂದ್ಸಲ ಚೆಕ್ ಮಾಡಿ, ಈಗಾಗ್ಲೇ ಪೆಂಡಿಂಗ್ ಇರೋರ್ಗೆ ಅಂದ್ರೆ ಹದಿನೆಂಟನೇ ಕಂತಿನ ಹಣ ಪೆಂಡಿಂಗ್ ಇರೋರ ಮಹಿಳೆಯರ ಖಾತೆಗೆ gruhalakshmi ಯೋಜನೆ ಹಣ ನೀಡಿದ್ರೆ ಒಂದ್ಸಲ ಚೆಕ್ ಮಾಡಿ ನೀವು, ಅಂದ್ರೆ ಡಿ ಬಿ ಟಿ ಸ್ಟೇಟಸ್ ಮುಖಾಂತರ ಆದ್ರೂ ನೀವು ಚೆಕ್ ಮಾಡ್ಬೋದು, ಅಥವಾ ನಿಮ್ಮ ಮೊಬೈಲ್ಗೆ ಮೆಸೇಜ್ ಬಂದಿರುತ್ತೆ, ಅಥವಾ ನಿಮ್ಮ ಪಾಸ್ಬುಕ್ ನ ಎಂಟ್ರಿ ಮಾಡಿಸಿ. ಇಷ್ಟು ಕೆಲಸಗಳನ್ನ ಮಾಡಿದ್ರೆ ನೀವು ಚೆಕ್ ಮಾಡ್ಕೋಬಹುದು ನಿಮ್ ಖಾತೆಗೆ ಹಣ ಬಂದಿದ್ಯಾ ಇಲ್ವಾ ಅಂತ ಅನ್ಬಿಟ್ಟು. ಈಗಾಗ್ಲೇ ಹದಿನೆಂಟನೇ ಕಂತಿನ ಪೆಂಡಿಂಗ್ ಹಣ ಅನ್ನೋದನ್ನ ಜಮಾ ಮಾಡಿದರೆ ಈಗ ಹತ್ತೊಂಬತ್ತನೇ ಕಂತಿನ ಹಣ ಬಂದು ಈ ವಾರದಲ್ಲಿ ಅಂದ್ರೆ ಈಗಾಗ್ಲೇ ಎರಡನೇ ವಾರ ನಡೀತಾ ಇದೆ, ಈ ಎರಡನೇ ವಾರದಲ್ಲಿ ಹಣ ಬಂದು ಬಿಡುಗಡೆ ಆಗುತ್ತೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಸೊ ನೋಡೋಣ, ಇನ್ನೇನ್ ಕೆಲವೇ ದಿನಗಳಷ್ಟೇ ಇರೋದು ಈ ಒಂದು ಎರಡನೇ ವಾರ ಮುಗ್ದೋಗೋದಕ್ಕೆ. ಅಷ್ಟರಲ್ಲಿ ನಿಮ್ ಖಾತೆಗೂ ಕೂಡ gruhalakshmi ಯೋಜನೆ ಹಣ ಬರುತ್ತೆ. ಎರಡನೇ ವಾರ, ಈಗ ಮೊದಲನೇ ವಾರದಲ್ಲಂತೂ ಅಂದ್ರೆ ಹದಿನೆಂಟನೇ ಕಂತಿನ ಹಣ ನೀಡಿದರೆ ಈಗ ಎರಡನೇ ವಾರ ಹತ್ತೊಂಬತ್ತನೇ ಕಂತಿನ ಹಣ ನೀಡ್ತಾರೆ.
ಇದರ ಜೊತೆಗೆ ತುಂಬಾ ಜನ ಅಂದ್ರೆ ಇವಾಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರು, ಹತ್ತೊಂಬತ್ತನೇ ಕಂತಿನ ಹಣ ಬಂದಿದೆ ಬಂದಿದೆ ಅನ್ಬಿಟ್ಟು ಪ್ರೂಫ್ ಕೂಡ ಅಂದ್ರೆ ಕಳಿಸ್ತಾ ಇದ್ರು. ಯಾಕೆ ಹತ್ತೊಂಬತ್ತನೇ ಕಂತಿನ ಹಣ ಬಂದಿದೆ ಅನ್ಬಿಟ್ಟು ಅವರು ತಿಳಿಸ್ತಾ ಇದ್ದಾರೆ. ಜೊತೆಗೆ ಅಂದ್ರೆ ಸರ್ಕಾರದ ಮುಖಾಂತರ ಮೇ ತಿಂಗಳಲ್ಲಿ ಏನಾದ್ರೂ ಇವಾಗ gruhalakshmi ಯೋಜನೆ ಹಣ ಏನಾದ್ರೂ ಜಮಾ ಮಾಡಿದ್ರ ಅಂತ ಅನ್ನೋದಾದ್ರೆ ಆತರ ಏನು ಇನ್ನು ಕೂಡ ಸರ್ಕಾರದ ಮುಖಾಂತರ ನಿಮ್ಗೆ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಯಾವಾಗ ಅಂದ್ರೆ ಡಿ ಬಿ ಟಿ ಸ್ಟೇಟಸ್ ಮುಖಾಂತರ ಹಣ ನೀಡ್ತಿದ್ರಲ್ವಾ, ಬಟ್ ಇದು ಆ ತರ ನಡೆದಿಲ್ಲ. ಓಕೆನಾ? ಏನೋ ಒಂದು ಚೆಕ್ ಮಾಡುವಾಗ ಅಥವಾ ಪರಿಶೀಲನೆ ಮಾಡುವಾಗ ಈ ರೀತಿಯಾಗಿ ಆಗಿರುತ್ತೆ. ಅದನ್ನ ಬಿಟ್ಟು ಈಗ ಅಫಿಷಿಯಲ್ ಆಗಿ ಏನು ಕೂಡ ಹಣ ಅನ್ನೋದನ್ನ ಮಹಿಳೆಯರ ಖಾತೆಗೆ ನೀಡಿಲ್ಲ. ಆ ಇದು ಬಂದು ಅಂದ್ರೆ ಹೋದ್ ತಿಂಗಳಲ್ಲೇ ನೀಡಿರುವಂತದ್ದು. ಅದು ಪ್ರೂಫ್ ನ ಎಲ್ಲರೂ ಕೂಡ ಇಟ್ಕೊಂಡಿದ್ದಾರೆ. ಅಂದ್ರೆ ಕೆಲವೊಂದಷ್ಟು ಪರ್ಸೆಂಟ್ ಮಹಿಳೆಯರ ಖಾತೆಗೆ gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ಬಂದಿದೆ. ಆದ್ರೆ ಇನ್ನೂ ಕೂಡ ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ ಹಣ ಅನ್ನೋದು ಬಂದಿಲ್ಲ. ಸೊ ಆದ್ರಿಂದಾಗಿ ಎಲ್ಲರೂ ಕೂಡ ಈಗ ಹತ್ತೊಂಬತ್ತನೇ ಕಂತಿನ ಹಣ ಬಂದಿದೆ ಬಂದಿದೆ ಅನ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದಾರೆ. ಬಟ್ ಅದು ಹಣ ಬಂದಿರೋದು ಬಂದು ಅಂದ್ರೆ ಚೆಕ್ ಮಾಡಕ್ ಹೋದಾಗೋ ಏನೋ ಒಂದು ಇಶ್ಯೂಸ್ ಇಂದ ಹಣ ಅನ್ನೋದು ಬಂದಿರುವಂತದ್ದು. ಆದ್ರೆ ಇವಾಗ ಅಫಿಷಿಯಲ್ ಆಗಿ ಬಿಡುಗಡೆ ಮಾಡ್ತಾರೆ ನೋಡಿ, ಅಂದ್ರೆ ನಿಮಗೆ ಸ್ಟಾರ್ಟಿಂಗ್ ಅಲ್ಲೆಲ್ಲ ಬಿಡುಗಡೆ ಮಾಡ್ತಿದ್ರಲ್ವಾ ಪ್ರತಿ ಒಂದ್ ಕಂತಿನ ಹಣ ಕೂಡ, ಆ ತರ ಏನು ಕೂಡ ಇಲ್ಲಿ ನಡೆದಿಲ್ಲ. ಇದೊಂದನ್ನ ನೀವು ಕ್ಲಿಯರ್ ಮಾಡ್ಕೋಬೇಕಾಗುತ್ತೆ. ತುಂಬಾ ಜನ ಈಗ ಹಣ ಬಂದಿದೆ ನಮಗೆ ಅಂತ ಅನ್ಬಿಟ್ಟು ಕಮೆಂಟ್ ಮಾಡ್ತಾ ಇರ್ತಾರೆ, ನೀವು ಕೂಡ ವಿಡಿಯೋದಲ್ಲೆಲ್ಲ ನೋಡಿರ್ತೀರಾ. ಸೊ ಆ ಆ ರೀತಿಯಾಗಿ ಯಾಕೆ ಹೇಳ್ತಾರೆ ಅಂತಂದ್ರೆ ಅವ್ರಿಗೆ ಹಣ ಬಂದಿರತ್ತೆ, ಈ ರೀತಿ ಪರಿಶೀಲನೆ ಮಾಡಕ್ ಹೋಗೋ ಏನೋ ಮಿಸ್ ಆಗಿ ಹಣ ಅನ್ನೋದು ಬಂದ್ಬಿಟ್ಟಿರುತ್ತೆ. ಆದ್ರಿಂದ ಹಾಗೆ ಕಮೆಂಟ್ ಮಾಡಿ ತಿಳಿಸ್ತಾರೆ ವಿನಃ ಯಾವುದೇ ತರ ಸರ್ಕಾರದ ಮುಖಾಂತರ ಈಗ ಮೇ ತಿಂಗಳಲ್ಲಿ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಅನ್ನೋದು ಬಿಡುಗಡೆ ಆಗಿಲ್ಲ. ಸೊ ಹದಿನೆಂಟನೇ ಕಂತಿನ ಹಣ ಅಷ್ಟೇನೆ ಬಿಡುಗಡೆ ಆಗಿರುವಂತದ್ದು. ಹದಿನೆಂಟನೇ ಕಂತಿನ ಹಣ ಬರ್ದೇ ಇರೋರು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂತಂದ್ರೆ ತುಂಬಾ ಜನ ಹದಿನೆಂಟನೇ ಕಂತಿನ ಹಣ ಬಂದಿಲ್ಲ ಬಂದಿಲ್ಲ ಅಂತ ಅನ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರಿ, ಪರಿಹಾರ ಕೂಡ ಕೇಳ್ತಾ ಇದ್ರಿ. ಪರಿಹಾರ ಅನ್ನೋದು ಇಲ್ಲಿ ಏನು ಕೂಡ ಇರೋದಿಲ್ಲ, ಯಾಕಂತಂದ್ರೆ ಸರ್ಕಾರದ ಕಡೆಯಿಂದಾನೇ ಹಣ ನೀಡ್ಬೇಕಾಗತ್ತೆ. ಆ ನಿಮ್ದು ಕೂಡ ಏನು ತಪ್ಪಿರೋದಿಲ್ಲ. ಸೊ ನಾನು ಹೇಳ್ತೀನಿ, ಯಾಕಂತಂದ್ರೆ ಈಗ ತುಂಬಾ ಜನ ಕಮೆಂಟ್ ಮಾಡ್ತಾರೆ ನಮಗೆ ಹಣ ಬಂದಿಲ್ಲ, ಹದಿನೈದನೇ ಕಂತಿನವರೆಗೂ ಕೂಡ ಹಣ ಬಂದಿತ್ತು, ಈಗ ಹದಿನಾರು ಹದಿನೇಳು ಹದಿನೆಂಟು ಈ ರೀತಿ ಕಂತಿನ ಹಣಗಳು ಬಂದಿಲ್ಲ ಅನ್ಬಿಟ್ಟು ಕಮೆಂಟ್ ಮಾಡ್ತೀರಾ. ಸೊ ಆ ರೀತಿಯಾಗಿ ಹಣ ಬಂದಿಲ್ಲ ಅಂತಂದ್ರೆ ಸರ್ಕಾರದ ಕಡೆಯಿಂದನೇ ಸಮಸ್ಯೆ ಇರುತ್ತೆ ವಿನಃ ನಿಮ್ದು ಯಾವುದೇ ತರ ಸಮಸ್ಯೆ ಇರೋದಿಲ್ಲ. ಯಾಕಂತಂದ್ರೆ ಈಗ ಅಷ್ಟು ಅಂದ್ರೆ ಕಂತಿನ ಹಣಗಳು ಬಂದು ಇವಾಗ ಯಾವ ರೀತಿಯಾಗಿ ಸ್ಟಾಪ್ ಆಗುತ್ತೆ, ಎಲ್ಲಾ ದಾಖಲೆಗಳು ಕೂಡ ಕರೆಕ್ಟ್ ಆಗಿರುತ್ತೆ, ಅಪ್ಡೇಟ್ ಕೂಡ ಮಾಡ್ಸಿರ್ತೀರ ಅಲ್ವಾ. ಸೊ ಅದರಿಂದ ಸರ್ಕಾರದ ಮುಖಾಂತರನೇ ಹಣ ನೀಡಿರೋದಿಲ್ಲ. ಈ ಒಂದು ತೊಂದರೆಯಿಂದ ನಿಮಗೆ ಹಣ ಬರೋದು ತಡ ಆಗಿರುತ್ತೆ ಅಷ್ಟೇನೆ. ಯಾವುದೇ ರೀತಿಯಾಗಿ ಪರಿಹಾರ ಇಲ್ಲ. ಇವಾಗ ಆ ನಿಮ್ದೇನಾದ್ರೂ ಸಮಸ್ಯೆ ಇದೆ ನೋಡಿ ಅಂತ ಕೂಡ ಹೇಳೋದಕ್ಕಾಗೋದಿಲ್ಲ, ಯಾಕಂತಂದ್ರೆ ನಿಮ್ದೆಲ್ಲ ಕೂಡ ಸರಿ ಇರುತ್ತೆ. ಆ ಇಷ್ಟು ದಿನಗಳ ಕಾಲ ಹಣ ಬಂದಿರುತ್ತಲ್ವಾ, ಅದ್ರ ಆಧಾರದ ಮೇಲೆ ಕರೆಕ್ಟ್ ಆಗಿರುತ್ತೆ ಡಾಕ್ಯುಮೆಂಟ್ಸ್ ಅನ್ನೋದು ನನ್ನ ಒಂದು ಆಯ್ಕೆ ಅಂತಾನೆ ಹೇಳ್ತೀನಿ. ಯಾಕಂತಂದ್ರೆ ತುಂಬಾ ಜನ ಹೀಗೆ ಕಮೆಂಟ್ ಮಾಡ್ತಾ ಇರ್ತೀರಾ, ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆನೂ ಕೂಡ ಕಮೆಂಟ್ ಮಾಡ್ತೀರಾ. ಹತ್ತೊಂಬತ್ತನೇ ಕಂತಿನ ಹಣ ಬಂದು ಹೇಳದ್ನಲ್ಲ ಎರಡನೇ ವಾರದಲ್ಲಿ ಸಿಗ್ತಾ ಇರುವಂತದ್ದು. ಮೊದಲನೇ ವಾರದಲ್ಲಿ ಹದಿನೆಂಟನೇ ಕಂತಿನ ಹಣ ಕೊಟ್ಟಿದ್ದಾರೆ, ಈಗ ಎರಡನೇ ವಾರದಲ್ಲಿ ಹತ್ತೊಂಬತ್ತು ಕೊಡ್ತಾರೆ ಅಂತ ಅನ್ಬಿಟ್ಟು ಹೇಳಿದ್ದಾರೆ. ಇಪ್ಪತ್ತನೇ ಕಂತಿನ ಹಣ ಆಮೇಲೆ ನೋಡೋಣ. ಫಸ್ಟ್ ಹತ್ತೊಂಬತ್ತನೇ ಕಂತಿನ ಹಣ ಬಂದು ಆ, ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಬೇಗ ಬಂದು ಜಮಾ ಆಗ್ಬೇಕು ಅನ್ನೋದೇ ನನ್ನ ಉದ್ದೇಶ ಕೂಡ ಆಗಿರುತ್ತೆ. ಯಾಕಂತಂದ್ರೆ ಮಹಿಳೆಯರು ತುಂಬಾನೇ ವೇಟ್ ಮಾಡ್ತಾ ಇದ್ದಾರೆ, gruhalakshmi ಯೋಜನೆ ಹಣ ಇವತ್ ಬರುತ್ತೆ ನಾಳೆ ಬರುತ್ತೆ ಅಂತ ಅನ್ಬಿಟ್ಟು ಆ, ತುಂಬಾ ವೇಟ್ ಮಾಡಿದ್ದಾರೆ. ಆದ್ರಿಂದ ಈಗ ಸರ್ಕಾರ ಕೂಡ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಮಾಧ್ಯಮಗಳ ಮುಖಾಂತರ ತಿಳಿಸಿದ್ದಾರೆ ಒಂದು ಸಮಾರಂಭದಲ್ಲಿ. ನನ್ಗೆ ಅದ್ರ ಬಗ್ಗೆ ವಿಷಯ ಗೊತ್ತಿರ್ಲಿಲ್ಲ, ಗೊತ್ತಿದ್ರೆ ನಾನು ಆ, ಹೋದ್ ತಿಂಗಳಲ್ಲೇನೆ ಅಮೌಂಟ್ ನ ಪೇ ಮಾಡಿಸ್ತಾ ಇದ್ದೆ. ಗೃಹಲಕ್ಷ್ಮಿಗೆ ಏನೇನ್ ಬರ್ಬೇಕಣ್ಣ ಅದನ್ನೆಲ್ಲ ಕೂಡ ಜಮಾ ಮಾಡಿಸ್ತಾ ಇದ್ದೆ. ಆ, ನನಗೆ ಇನ್ನು ಗೊತ್ತಿಲ್ಲ ಅಂತ ಅನ್ಬಿಟ್ಟು ಹೇಳಿರುವಂತದ್ದು. ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಆ ಹಣನ ನಾವು ಡೆಪಾಸಿಟ್ ಮಾಡಿದೀವಿ, ಬಟ್ ಅವರು ನಿಮ್ಗೆ ಹಣನ ಹಂಚಿಕೆ ಮಾಡಿಲ್ಲ ಅಂತ ಅನ್ಬಿಟ್ಟು ಅವರು ರೀಸನ್ ಹೇಳಿದಂತದ್ದು ನಾನು ಹೇಳ್ತೀನಿ. ಅಂದ್ರೆ ಮೇಲಧಿಕಾರಿಗಳು ಯಾರ್ಯಾರು ಇರ್ತಾರೆ ಈಗ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಆ ಅಧಿಕಾರಿಗಳು ಎಲ್ರಿಗೂ ಕೂಡ ತಿಳಿಸಿ ಬೇಗ ನಾನು ಹಣನ ವರ್ಗಾವಣೆ ಮಾಡಿಸ್ತೀನಿ ಅಂತ ಅನ್ಬಿಟ್ಟು ಆ, ಹೇಳಿದ್ದಾರೆ. ಅಂದ್ರೆ ಎರಡನೇ ವಾರದಲ್ಲೇ gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ಸಿಗುವಂತದ್ದು ಅಂತ ಹೇಳ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಹತ್ತೊಂಬತ್ತನೇ ಕಂತಿನ ಹಣ ಬಂದು ಮಹಿಳೆಯರ ಖಾತೆಗೆ ಜಮಾ ಆಗಿದ್ಯಾ ಇಲ್ವಾ ಏನು ಅಂತ ಅನ್ಬಿಟ್ಟು ನಾನು ಎಲ್ಲಾ ಕ್ಲಾರಿಟಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕೊಟ್ಟಿದ್ದೇನೆ ಅಂತಾನೆ ಅನ್ಕೊಂತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.